ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಂಪೂರ್ಣವಾಗಿರುವಂತಹ ದ್ವಿತೀಯ ಬಿ ಎ ಅಂದರೆ ನಾನು ತೆಗೆದುಕೊಂಡಿರುವಂತಹ ವಿಚಾರಗಳು ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅವುಗಳ ಜೊತೆಗೆ ಇಂಗ್ಲೀಷ್ ಮತ್ತು ಕನ್ನಡ. ಪ್ರಥಮ ವರ್ಷದಲ್ಲಿ ಇಂಗ್ಲೀಷ್ ಕನ್ನಡ ಇರುವಂಥದ್ದು, ಹಾಗೆಯೇ ದ್ವಿತೀಯ ವರ್ಷದಲ್ಲೂ ಕೂಡ ಇಂಗ್ಲೀಷ್ ಕನ್ನಡ ಇರುವಂಥದ್ದು. ಇನ್ನು ನೀವು ತೃತೀಯ ವರ್ಷಕ್ಕೆ ಬಂದಾಗ ಇಂಗ್ಲೀಷ್ ಮತ್ತು ಕನ್ನಡ ಇರುವುದಿಲ್ಲ. ಯಾಕಂದರೆ ನಾವು ಕನ್ನಡ ಭಾಷಿಕವನ್ನು ತಗೋ ತೆಗೆದುಕೊಂಡಿರುವಂಥದ್ದು. ಕನ್ನಡ ಐಚ್ಛಿಕ ವಿಷಯ ಆಗಿದ್ದರೆ ನಾವು ತೃತೀಯ ವರ್ಷಕ್ಕೆ ಬಂದಾಗ ಕನ್ನಡ ಐಚ್ಛಿಕ ವಿಷಯ ಇರುವಂಥದ್ದು. ಇಲ್ಲಿ ನಾನು ಕನ್ನಡ ಭಾಷಿಕವನ್ನು ತೆಗೆದುಕೊಂಡಿರುವಂಥದ್ದು. ಅದರಿಂದ ತೃತೀಯ ವರ್ಷಕ್ಕೆ ಬಂದಾಗ ಕನ್ನಡ ಭಾಷಿಕ ಮತ್ತು ಇಂಗ್ಲೀಷ್ ಭಾಷಿಕ ಇರುವುದಿಲ್ಲ. ಕೇವಲ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಇರುವಂಥದ್ದು. ಸಮಾಜಶಾಸ್ತ್ರದಲ್ಲಿ ಕೋರ್ಸ್ ಮೂರು ನಾಲ್ಕು ಐದು, ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ ಮೂರು ನಾಲ್ಕು ಐದು, ಹಾಗೆ ಇತಿಹಾಸದಲ್ಲೂ ಕೂಡ ಕೋರ್ಸ್ ಮೂರು ನಾಲ್ಕು ಐದು, ಈ ರೀತಿಯಾಗಿ ಒಟ್ಟು ಒಂಬತ್ತು ವಿಷಯಗಳಿಗೆ ಪರೀಕ್ಷೆಗಳು ಅಲ್ಲಿ ಬರೀಲಿಕ್ಕೆ ಇರ್ತದೆ. ಇಲ್ಲಿ ಆರು ಅಂದರೆ ಈಗ ದ್ವಿತೀಯ ಬಿ ಎ ಯಲ್ಲಿ ಯಾರೆಲ್ಲ ಇದ್ದೀರೋ ದ್ವಿತೀಯ ಬಿ ಎ ಅವರಿಗೆ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ ಇರುವ ಇರುವಂಥದ್ದು. ಇನ್ನು ಕೆಲವರು ಇಕನಾಮಿಕ್ಸನ್ನು ಕೂಡ ತಗೊಂಡಿರ್ತೀರ, ಬೇರೆ ಬೇರೆ ವಿಷಯಗಳನ್ನು ತಗೊಂಡವರು ಅದರಲ್ಲಿ ವಿಷಯಗಳಿರ್ತದೆ. ನಾನು ತಗೊಂಡಿರುವಂತಹ ವಿಷಯ ಹಾಗೆ ನಾನು ಇಲ್ಲಿ ಹೇಳಿಕೊಳ್ಳುವ ಹೇಳಿಕೊಡುವಂತಹ ವಿಷಯ ಕೂಡ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಆಗಿರುವಂಥದ್ದು. ಇಲ್ಲಿ ಇವತ್ತಿನಿಂದ ಅಂದರೆ ನಾನು ಆರಂಭದಿಂದ ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಪಾಠಗಳನ್ನು ಮಾಡ್ತಾ ಹೋಗ್ತೇನೆ. ಸಾಧ್ಯ ಆದಷ್ಟು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡ್ತಾ ಹೋಗ್ತೇನೆ. ಆರಂಭದಲ್ಲಿ ಮೊದಲಿಗೆ ಕನ್ನಡ, ಕನ್ನಡ ಸಂಪೂರ್ಣವಾಗಿ ಮುಗಿಸಿದ ನಂತರ ಇಂಗ್ಲೀಷ್, ಅದೇ ರೀತಿಯಲ್ಲಿ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸವನ್ನು ಸಂಪೂರ್ಣ ಪಾಠಗಳ ಅಭ್ಯಾಸವನ್ನು ಮಾಡಿಸ್ತೇನೆ, ವಿವರಣೆಗಳನ್ನು ಕೊಡ್ತೇನೆ. ಹಾಗೆ ಯಾವ ರೀತಿ ಪರೀಕ್ಷೆಗೆ ಬರಬೇ ಬರಿಬೇಕು, ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಬೇಕು, ಪಾಯಿಂಟ್ಸ್ಗಳನ್ನು ನೀವು ಯಾವ ರೀತಿ ಬರಿತಾ ಹೋಗಬೇಕು ಎನ್ನುವಂಥದ್ದನ್ನು ನಾನು ಅಭ್ಯಾಸವನ್ನು ಮಾಡ್ತಾ ಹೋಗುವಾಗ ತಿಳಿಸ್ಕೊಡ್ತೇನೆ. ಆರಂಭದಿಂದ ಬಿ ಎ ವಿದ್ಯಾರ್ಥಿಗಳು, ದ್ವಿತೀಯ ಬಿ ಎ ಯಾರೆಲ್ಲ ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಾಗಿದ್ದೀರೋ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಪಾಯಿಂಟ್ಸನ್ನು ಮಾಡಲಿಕ್ಕೆ ಆರಂಭ ಮಾಡಿ. ನಾನು ಇವತ್ತಿನಿಂದ ಕನ್ನಡದಿಂದ ಪಾಠಗಳನ್ನು ಆರಂಭಿಸ್ತೇನೆ. ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ನಾವು ಕಾಣ್ಬೋದು. ಕನ್ನಡದಲ್ಲಿ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕು ಅಂತ ಎರಡು ಪುಸ್ತಕಗಳಿದೆ. ಆ ಎರಡು ಪುಸ್ತಕಗಳಿಂದ ಆರಂಭಿಸ್ತೇನೆ. ನೀವು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ತಗೊಳ್ಳಿ. ಈಗ ನಿಮಗೆ ಈ ರಫ್ ಬುಕ್ ಎಲ್ಲ ಸಿಗ್ತದೆ ನೋಡಿ, ಹತ್ತು ರೂಪಾಯಿ ರಫ್ ಬುಕ್ ಎಲ್ಲ ಸಿಗ್ತದೆ, ಅಷ್ಟು ಸಾಕು. ಅದನ್ನು ತಗೊಂಡು ಅದರಲ್ಲಿ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ನಾನು ಒಂದೊಂದೇ ಪಾಠವನ್ನು ಮಾಡ್ತಾ ಹೋಗ್ತೇನೆ. ಆ ಪಾಯಿಂಟ್ ಪಾಠಗಳಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ಕೂಡ ತಿಳಿಸ್ಕೊಡ್ತೇನೆ. ಹಾಗೆಯೇ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲೆಲ್ಲ ಸಂದರ್ಭ ಸ್ವಾರಸ್ಯವನ್ನೆಲ್ಲ ಯಾವ ರೀತಿ ಬರೀಬೇಕು ಅಂತ ಪಾಠಗಳನ್ನು ಮಾಡ್ತಾ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಪ್ರತಿ ದಿವಸ ಒಂದೊಂದು ಪಾಠಗಳಂತೆ ನಾನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ.
ಸಾಧ್ಯ ಆದಷ್ಟು ನನಗೆ ಎಷ್ಟು ಸಾಧ್ಯವೋ ಅಷ್ಟು ಪಾಠಗಳನ್ನು ನಿಮಗೆ ಮಾಡ್ತಾ ಹೋಗ್ತೇನೆ. ಹಾಗೆ ನೀವು ಪಾಯಿಂಟ್ಸ್ಗಳನ್ನು ಮಾಡ್ತಾ ಹೋಗಬೇಕು. ನೀವು ಈ ರಫ್ ಬುಕ್ಗಳನ್ನು ತಗೊಳ್ಳಿ. ಆ ರಫ್ ಬುಕ್ಗಳಲ್ಲಿ ಒಂದೊಂದು ವಿಷಯಗಳನ್ನು ತಗೊಂಡು, ಒಂದು ಕನ್ನಡ, ಒಂದು ಇಂಗ್ಲೀಷಿಗೆ, ಒಂದು ಸಮಾಜಶಾಸ್ತ್ರಕ್ಕೆ, ರಾಜ್ಯಶಾಸ್ತ್ರಕ್ಕೆ, ಇತಿಹಾಸಕ್ಕೆ ಅಂತ ತಗೊಳ್ಳಿ. ನೀವು ಹತ್ತು ರೂಪಾಯಿಯ ಒಂದು ರಫ್ ಬುಕ್ಕನ್ನು ತಗೊಂಡ್ರೆ ಸಾಕು. ಅದರಲ್ಲಿ ಪಾಯಿಂಟ್ಸ್ಗಳನ್ನು ಮಾತ್ರ ಬರೆಯುವಂಥದ್ದು, ಪ್ರಶ್ನೆ ಬರೆದು ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ಕನ್ನಡದಲ್ಲಿ ಆದರೆ ಆಯಾ ಕವಿತೆ ಮತ್ತು ನಾಟಕದ ಹೆಸರನ್ನು ಬರೆದು ಅದರೊಳಗೆ ಬರುವಂಥ ವಿಚಾರಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಳಿ. ಅಷ್ಟು ವಿಚಾರಗಳು ನಿಮಗೆ ಗೊತ್ತಿದ್ದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸಾರಾಂಶ ಸರಿಯಾಗಿ ಗೊತ್ತಿರಬೇಕು. ಆ ಸಾರಾಂಶವನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಸಾರಾಂಶವನ್ನು ಸರಿಯಾಗಿ ಕಲಿತುಕೊಂಡ್ರೆ ನೀವು ಬರಿತಾ ಹೋಗ್ಬೋದು. ಕನ್ನಡದಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಬರೀಲಿಕ್ಕಿಲ್ಲ, ನೀವು ನೇರವಾಗಿ ಉತ್ತರವನ್ನು ಬರಿತಾ ಹೋಗುವಂಥದ್ದು. ಹಾಗೆಯೇ ಇಂಗ್ಲೀಷ್ನಲ್ಲಿ ಕೂಡ ಹಾಗೆ ಸಮ್ಮರಿಯನ್ನು, ಸಾರಾಂಶವನ್ನು ಸರಿಯಾಗಿ ಕಲಿತುಕೊಂಡ್ರೆ ಯಾವುದೇ ಅವರು ಪ್ರಶ್ನೆಗಳನ್ನು ಕೇಳಿ ನಾವು ಸಾರಾಂಶವನ್ನು ಬರೆದು ಬಂದರೆ ನಮಗೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ನಾವು ಪ್ರತಿಯೊಬ್ಬರು ಕೂಡ ಪಾಸಾಗಲಿಕ್ಕೆ ಸಹಾಯ ಆಗ್ತದೆ. ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ, ಆರಾಮದಲ್ಲಿ ಎಲ್ಲವನ್ನು ಕೂಡ ಓದ್ಕೊಂಡು ಹೋಗಬೇಕು. ಆರಂಭದಿಂದಲೇ ನಾವು ಪಾಯಿಂಟ್ಸನ್ನು ಮಾಡಿ ಇಟ್ಕೊಂಡ್ರೆ ನಂತರ ಪರೀಕ್ಷೆ ಸಮಯದಲ್ಲಿ ನಮಗೆ ಓದಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ. ಆ ಪುಸ್ತಕವನ್ನಷ್ಟೇ ಓದಿದರೆ ಸಾಕು ಸ್ನೇಹಿತರೆ. ಮುಖ್ಯವಾದ ವಿಚಾರಗಳು, ಮುಖ್ಯವಾದ ಪ್ರಶ್ನೆಗಳನ್ನು ನಾನು ತಿಳಿಸ್ಕೊಡ್ತೇನೆ. ಹಾಗೆ ನನ್ನಲ್ಲಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಯಾವ ರೀತಿ ಪ್ರಶ್ನೆಗಳು ಬರ್ತದೆ, ಯಾವ ರೀತಿ ನಾವು ಸಮಯವನ್ನು ಅದನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ನಾನು ಪಾಠಗಳನ್ನು ಮಾಡ್ತಾ ತಿಳಿಸ್ಕೊಡ್ತೇನೆ. ಆರಂಭದಿಂದ ಕನ್ನಡದಿಂದ ನಾವು ಆರಂಭಿಸುವ. ಕನ್ನಡದಲ್ಲಿ ಸ್ವಲ್ಪ ಪಾಠವನ್ನು, ಹಾಗೆ ಇಂಗ್ಲೀಷ್ನಲ್ಲಿ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಎಲ್ಲದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪವೇ ಕಲಿತಾ ಕಲಿತಾ ಹೋಗುವ. ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಕನ್ನಡವನ್ನು ಕೇವಲ ಮುಖ್ಯಾಂಶಗಳನ್ನಷ್ಟೇ ಹೇಳ್ಬೋದಷ್ಟೇ. ಮುಖ್ಯ ವಿಚಾರಗಳು ಅಥವಾ ಮುಖ್ಯವಾದ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೋದಷ್ಟೇ ವಿನಃ ಅದರ ವಿವರಣೆಯನ್ನು ತಿಳಿಸ್ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಕನ್ನಡವನ್ನಾಗಲಿ ಇಂಗ್ಲೀಷ್ನ ಇಂಗ್ಲೀಷನ್ನಾಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದರ ವಿವರಣೆಯನ್ನು ತಿಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೇವಲ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸ್ಕೊಡ್ಬೋದು, ಆದರೆ ಅದಕ್ಕಿರುವಂತಹ ಸಾರಾಂಶ ಇರ್ಬೋದು, ಅದರ ವಿಚಾರಗಳನ್ನೆಲ್ಲ ಒಂದೇ ವಿಡಿಯೋದಲ್ಲಿ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಹಂತ ಹಂತವಾಗಿ ಎಲ್ಲವನ್ನು ಕೂಡ ಮಾಡ್ತಾ ಹೋಗುವ. ನೀವು ನಿಮಗೆ ಪಾಯಿಂಟ್ಸ್ ಬುಕ್ ಮಾಡ್ತೀರಿ ಅಂತಾದರೆ ಒಂದು ಪಾಯಿಂಟ್ಸ್ ಬುಕ್ಕನ್ನು ತಗೊಳ್ಳಿ. ಪಾಯಿಂಟ್ಸ್ ಬುಕ್ಕನ್ನು ತಗೊಂಡು ಬಂದು ಆರಂಭದಿಂದ ಪಾಯಿಂಟ್ಸನ್ನು ಮಾಡ್ತಾ ಹೋಗುವ. ಇಲ್ಲವಾದರೆ ನೀವು ಪೇಪರಲ್ಲಿ, ನೀವು ನಿಮಗೆ ಪೇಪರ್ ಸಿಗ್ತದೆ ನೋಡಿ, ಖಾಲಿ ಶೀಟ್ಗಳು ಸಿಗ್ತದೆ. ಎ ಫೋರ್ ಸೈಜ್ ಇದು ಆಗಿರ್ಬೋದು, ಆಚೆ ಮತ್ತೊಂದು ಸಿಗ್ತದಲ್ವ ಅದು ಕೂಡ ಆಗ್ಬೋದು. ಅಥವಾ ಹಳೆಯ ನಿಮ್ಮ ಪುಸ್ತಕಗಳಿದ್ದರೆ, ಹಳೆಯ ಡೈರಿಗಳೆಲ್ಲ, ಖಾಲಿ ಡೈರಿಗಳಿದ್ದರೆ ಅದರಲ್ಲೂ ಕೂಡ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದಕ್ಕೋಸ್ಕರವೇ ತುಂಬಾ ಖರ್ಚು ಮಾಡಬೇಕು ಅಂತ ಇಲ್ಲ. ನಿಮ್ಮಲ್ಲಿರುವಂತಹ ಹಳೆಯ ಪುಸ್ತಕಗಳಿರ್ಬೋದು ಅಥವಾ ನಿಮ್ಮ ಮನೆಯವರ ಹತ್ರ ಇರುವಂಥ ಯಾವುದೇ ಒಂದು ಹಳೆಯ ಡೈರಿ, ಖಾಲಿ ಡೈರಿ ಇದ್ದರೆ ಅದರಲ್ಲಿ ಪಾಯಿಂಟ್ಸನ್ನು ಆರಂಭ ಮಾಡಿ.
ಆ ರೀತಿ ಮಾಡಿಕೊಂಡ್ರೆ ಪರೀಕ್ಷೆ ಹಿಂದಿಯ ಹಿಂದಿನ ದಿವಸ ಕೂಡ ಹಾಗೆ ಅದನ್ನಷ್ಟನ್ನು ಓದ್ಕೊಂಡು ಹೋದರೆ ಸಾಕಾಗ್ತದೆ. ನಮಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಇದು ಸಹಾಯ ಮಾಡ್ತದೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಾವು ಕೇವಲ ಟೆಕ್ಸ್ಟ್ ಬುಕ್ಕಲ್ಲಿ ಹಿಡ್ಕೊಂಡು ಓದ್ತೇನೆ ಅಂತ ಹೇಳಿದರೆ ಕೆಲವೊಂದು ನೆನಪಿಗೆ ಬರುವುದಿಲ್ಲ. ಹಾಗೆ ಕೆಲವೊಂದು ಪ್ರಶ್ನೆಗಳು ನಮಗೆ ಗೊತ್ತಿದ್ದರೆ ಆ ಉತ್ತರ ಯಾವ ಪುಟದಲ್ಲಿದೆ ಎನ್ನುವಂಥದ್ದನ್ನು ನಾವು ಹುಡುಕಬೇಕಾದ್ರೆ ಸಮಯಾವಕಾಶ ಹೋಗ್ತದೆ. ಕೆಲವೊಂದು ಪ್ರಶ್ನೆ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ನಮ್ಮ ತಲೆಯಲ್ಲಿ ಇರ್ತದೆ, ಅದರ ಉತ್ತರ ಎಲ್ಲಿದೆ ನನಗೆ ನೆನಪಾಗ್ತಾ ಇಲ್ಲ, ಇನ್ನೊಮ್ಮೆ ನೋಡಬೇಕು ಅಂತ ಹೇಳುವಾಗ ನಾವು ಪುಟಗಶ್ ಪುಟವನ್ನು ತೆರಿತಾ ತೆರಿತಾ ನಮಗೆ ಅದು ಸಿಗುವುದಿಲ್ಲ. ಆದ್ದರಿಂದ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡ್ರೆ ನಿಮಗೆ ಆರಾಮದಲ್ಲಿ ಒಂದು ವಿಷಯದ ಕನ್ನಡ ಸಬ್ಜೆಕ್ಟ್ ಅಂತ ಇದ್ದಾಗ ಅದರಲ್ಲಿ ಎಲ್ಲ ವಿಚಾರಗಳಿದ್ದಾಗ ಒಮ್ಮೆಲೆ ಆ ಪುಸ್ತಕವನ್ನೊಮ್ಮೆ ಅಷ್ಟೇ ನೋಡಿದರೆ ಸಾಕು. ಅದರಿಂದ ಒಂದು ಪಾಯಿಂಟ್ಸ್ ಬುಕ್ ಅಂತ ನೀವು ಮಾಡಿಕೊಳ್ಳಿ. ಹಾಗೆಯೇ ನೀವು ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ನಾನು ಇವತ್ತಿನಿಂದಲೇ ಪಾಠಗಳನ್ನು ಆರಂಭಿಸ್ತೇನೆ. ಆರಂಭದಲ್ಲಿ ಕನ್ನಡ ವಿಷಯವನ್ನು ಮಾಡುವ. ಇವತ್ತು ಕನ್ನಡ ವಿಷಯದ ಮುಖ್ಯವಾದ ಪ್ರಶ್ನೆಗಳನ್ನು ತೆಗೆದುಕೊಂಡು ಅದರ ಬಗ್ಗೆ ಅಭ್ಯಾಸಗಳನ್ನು, ಪಾಠಗಳನ್ನು ಮಾಡುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಯಾವುದಾದ್ರೂ ಪಾಠಗಳ ಬಗ್ಗೆ ಬೇಕು ಅಂತ ಹೇಳಿದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದರೆ ಅದನ್ನು ನಾನು ತಿಳ್ಕೊಂಡು ನಂತರ ನಿಮಗೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗೆ ಪ್ರಥಮ ಬಿ ಎ ಇಕನಾಮಿಕ್ಸ್ ಇದ್ದವರಿಗೆ, ದ್ವಿತೀಯ ಬಿ ಎ ಇಕನಾಮಿಕ್ಸ್ನವರಿಗೆ ನಾನು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿಕೊಂಡು ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳನ್ನು ವಿಡಿಯೋವನ್ನು ಮಾಡಿದ್ದೆ, ಅದನ್ನು ನೋಡ್ಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಹಾಗೆ ಪೋಸ್ಟಲ್ಲಿ ಕೂಡ ಹಾಕಿದ್ದೆ. ಪ್ರಶ್ನೆಗಳು, ಮುಖ್ಯವಾಗಿರುವಂತಹ ಪ್ರಶ್ನೆಗಳಂತ ಇರುವಂಥದ್ದು ಇಕನಾಮಿಕ್ಸ್ನವರಿಗೆ ಅದನ್ನು ಹಾಕಿದ್ದೆ. ಇನ್ನು ರಿಕ್ವೆಸ್ಟ್ ಮಾಡಿದರೆ ಇಕನಾಮಿಕ್ಸನ್ನು ಕೂಡ ವಿವರಿಸಿ ಅಂತ, ಅದನ್ನು ಕ್ಷಮಿಸಬೇಕು. ಯಾಕಂದರೆ ನನ್ನ ನಾನು ಇಕ ಇಕನಾಮಿಕ್ಸ್ ಸಬ್ಜೆಕ್ಟನ್ನು ತಗೊಳ್ಳಿಲ್ಲ, ಇಕನಾಮಿಕ್ಸನ್ನು ಓದ್ಕೊಳ್ಳಿಲ್ಲ, ಆದ್ದರಿಂದ ನನಗೆ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಮುಖ್ಯವಾದ ಪ್ರಶ್ನೆಗಳನ್ನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿ, ಗೂಗಲಲ್ಲಿ ಹುಡುಕಿ ನಾನು ಅದರಲ್ಲಿ ಬಂದಿರುವಂತಹ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಬರೆದು ಪೋಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೀವು ನೋಡಿಕೊಳ್ಳಿ. ಹಾಗೆಯೇ ಇದರಲ್ಲಿರುವಂತಹ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸದವರಿಗೆಲ್ಲರಿಗೂ ಕೂಡ ನಾನು ಪಾಠಗಳನ್ನು ಮಾಡ್ತಾ ಹೋಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.